ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ದಿನ ಹೋಟ್ಲಲ್ಲಿ ದಿನ ಮನೆಯಲ್ಲಿ ಮಾಡಿ ಮಾಡಿ ತುಂಬ ಬೇಜಾರಾಗ್ಬಿಟ್ಟಿದೆ. ಮಕ್ಕಳು ಹೋಟ್ಲಿಂದ ಬಿರಿಯಾನಿ ಬೇಕು ಅಂತಂದರು. ಅದಕ್ಕೋಸ್ಕರ ಗರುಡಾಚಾರ್ಪಾಳ್ಯಕ್ಕೆ ಹೋಗ್ತಾ ಇದ್ದೀನಿ ಬಿರಿಯಾನಿ ತರೋದಕ್ಕೆ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಯಾವ ಹೋಟ್ಲು, ಎಲ್ಲಿದೆ, ಏನು ಪ್ರತಿಯೊಂದು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ. ನೋಡಿ ಗಾಯ್ಸ್, ಇದೆ ಹೋಟೆಲ್ ಓಂ ಶಕ್ತಿ. ನೋಡಿ ಗಾಯ್ಸ್, ನಾಳೆ ಟೆಡಿ ಬೇರ್ ಡೇ. ಮಕ್ಕಳಿಗೆ ಟೆಡಿ ಬೇರ್ ಕೊಡಿಸ್ಬೇಕಂತ ಹೇಳ್ಬಿಟ್ಟು ಅಂಗಡಿಗೆ ಬಂದಿದ್ದೀನಿ. ಬನ್ನಿ, ಯಾವ ಥರ ಎಷ್ಟು ಅಂತ ಹೇಳ್ಬಿಟ್ಟು ನೋಡೋಣ.
ದೊಡ್ಡದು.
ಟೆಡಿ ಬೇರ್.
ಹಾ.
ಟೆಡಿ ಬೇರ್ ದೊಡ್ಡದು.
ಅದಲ್ಲ ಅಣ್ಣ, ಅದಕ್ಕಿಂತ ದೊಡ್ಡದು.
ಇನ್ನ ಸ್ವಲ್ಪ ದೊಡ್ಡದಿಲ್ವಾ?
ಇದನ್ನ ಸ್ವಲ್ಪ ದೊಡ್ಡದಿಲ್ವಾ? ನೋಡಿ, ನಿಮ್ಮ ಅಂಗಡಿನ ಯೂಟ್ಯೂಬಲ್ಲಿ ಹಾಕ್ತೀನಿ ಇವತ್ತು. ನೋಡಿ ಗೈಸ್, ಇವ್ರು ನಮ್ಮ ನಮ್ಮ ದೋಸ್ತು. ಯಾವಾಗ ಬಂದ್ರೂ ನಮ್ಗೆ ಒಳ್ಳೆ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ನಿಮಗೂ ಏನನ್ನ ಬೇಕಿದ್ದರೆ ಒಳ್ಳೆ ಫ್ಯಾನ್ಸಿ ಐಟಮ್ ಒಳ್ಳೆ ರೀಸನಬಲ್ ರೇಟಿಗೆ ಸಿಗುತ್ತೆ. ಬನ್ನಿ, ಬಂದು ತಗೊಳ್ಳಿ. ಲೊಕೇಶನ್ ಬಂದುಬಿಟ್ಟು ಕುಂದನಹಳ್ಳಿ ಕಾಲೋನಿ, ಸಿಕ್ಸ್ತ್ ಕ್ರಾಸ್,
ಹ್ಮ್ ಮಾರುತಿ novelty.
Maruti ನವಲಟಿ.
novelty.
ಯಾವುದು ತಗೋತಾ? ಇದು ನಾನು ಕೇಳಿದ್ದು ಟೂ ತೌಸಂಡ್.
ಇದಣ್ಣ?
ನೋಡಿ ಗೈಸ್, ಸೂಪರ್ ಆಗಿದೆ ಟೆಡಿ ಬೇರ್.
ಎಷ್ಟಿದೆ?
ಇದು ಕೆಲ್ಸದ ಟ್ಯಾಗ್.
ನೋಡಿ, ಐಟಮ್ ನೋಡಿ.
ಎಷ್ಟು? ಸಾವಿರದ ನೂರ
ಬಳೆಯಿಂದ ಸ್ಟಿಕ್ಕರ್, ಪ್ರತಿಯೊಂದು ಐಟಮ್ ಸಿಗುತ್ತೆ.
ಇದು ವಾಷಬಲ್, ವಾಶ್ ಮಾಡೋ ಏನಾಗಲ್ಲ.
ಹ್ಮ್, ಆಗಲ್ಲ. ಮಕ ನೋಡ್ರಿ, ಹಿಂಗೆ ಹಿಂಗೆ ಐತೆ.
ಅಂದರೆ ಪಾಪ ಮಾಲ್ ಕಸ್ಟಮರ್.
ಯೂಟ್ಯೂಬಲ್ಲಿ ಹಾಕಕ್ಕೆ.
ಇದು ಎಗರತ್ತಲ್ಲ ಅಣ್ಣ ಹಿಂಗ್ ಬಿಟ್ರೆ?
ನೋಡಿ ಗೈಸ್, ಇದೆರಡು ಟೆಡಿ ಬೇರ್ ತೊಗೊಂಡಿದ್ದೀನಿ ನನ್ನ ಇಬ್ಬರು ಹೆಣ್ಮಕ್ಳಿಗೆ. ಚೆನ್ನಾಗಿದೆಯಲ್ಲ? ನೋಡಿ ಗೈಸ್, ನಮ್ಮ ಮಕ್ಕಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ, ಅದಕ್ಕೆ ತೊಗೊಂಡು ಹೋಗ್ತಾಯಿದ್ದೀನಿ. ನೋಡಿ ಗೈಸ್, ಮಕ್ಕಳಿಗೆ ನಾಳೆ ಟೆಡಿ ಬೇರ್ ಡೇ ಅಲ್ವಾ, ಅದಕ್ಕೋಸ್ಕರ ಟೆಡಿ ಬೇರು ಗಿಫ್ಟಾಗಿ ಕೊಡ್ತಾಯಿದ್ದೀನಿ, ಸರ್ಪ್ರೈಸ್ ಕೊಡ್ತಾಯಿದ್ದೀನಿ.
ಇದು ನಮ್ಮ ರಾಘುಗೆ, ನಮ್ಮ ಚಿನ್ನಾಗಿದು. ಈ ಟೆಡಿ ಬೇರ್ ಎರಡು ನಮ್ಮ ಮಕ್ಕಳಿಗೆ. ಹಾಯ್, ನೋಡಿ ಗೈಸ್, ಇವತ್ತು ಗಿಫ್ಟ್ ಕೊಡ್ತಾ ಇದೀವಿ ಅವ್ರಿಗೆ. ಅದರ ಜೊತೆಗೆ ಚಾಕ್ಲೇಟ್ ಕೊಡು, ಚಾಕ್ಲೇಟ್ ಕೊಡು, ಹಂಗೆ ಚಾಕ್ಲೇಟ್ ಕೊಡು, ಅದ್ರ ಜೊತೆಗೆ ಚಾಕ್ಲೇಟ್ ಕೊಡು. ನೋಡಿ ಗೈಸ್, ಮಕ್ಕಳಿಗೆ ಟೆಡಿ ಬೇರು ಚಾಕ್ಲೇಟ್ ಅಂದ್ರೆ ತುಂಬ ಇಷ್ಟ, ಅದಕ್ಕೋಸ್ಕರ ಸರ್ಪ್ರೈಸ್ ಆಗಿ ಕೊಟ್ಟಿದ್ದೀವಿ. ನೋಡೋ ಹೆಂಗಿದೆ, ಸೂಪರ್ ಆಗಿದೆಯಲ್ಲ? ನೋಡಿ ನಮ್ಮ ರಾಘುಗೆ ಅದಕ್ಕೊಂದು ಗಿಫ್ಟ್ ತಂದಿದ್ದೀವಿ. ನೋಡಿ ಗೈಸ್, ಆ ಹೋಟ್ಲಿಂದ ತಂದಿರೋ ಕಬಾಬು, ಲಿವರ್ ಫ್ರೈ ಮತ್ತು ಬಿರಿಯಾನಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಟೇಸ್ಟ್ ಹೇಳ್ತಾರೆ.
ಹೆಂಗಿದೆ ಮಗಳೇ? ಸೂಪರ್ ಆಗಿದೆ.